Challakere taluk ಆಡಳಿತದ ವತಿಯಿಂದ ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್, ಪೌರಾಯುಕ್ತರಾದ ಜಗ್ಗಾರೆಡ್ಡಿ, ನಗರಸಭೆಯ ಅಧ್ಯಕ್ಷರಾದ ಮಂಜುಳಾ ಆರ್ ಪ್ರಸನ್ನಕುಮಾರ್, ಉಪಾಧ್ಯಕ್ಷರಾದ ಕವಿತಾ ಬೋರಯ್ಯ, ಸದಸ್ಯರುಗಳು, ನಾಮನಿರ್ದೇಶನ ಸದಸ್ಯರುಗಳು, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಮುಖಂಡರುಗಳಾದ ನಾಗೇಂದ್ರಪ್ಪ, ಬೋಪಣ್ಣ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅವ್ರು ಯಾವುದೇ ಒಂದು ಅಕ್ಕಮಹಾದೇವರಂತೆ ಅವ್ರು ಯಾವುದೇ ವಚನಗಳನ್ನು ಅವರು ರಚನೆ ಮಾಡಲಿಲ್ಲ. ಅವರು ಮಾಡಿದಂಥ ಅವರ ಜೀವನನೇ ಒಂದು ಸಂದೇಶ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅಂತಹ ಶಿವಶರಣ ಮಲ್ಲಮ್ಮನ ಜಯಂತಿಯನ್ನು ನಾವು ಇವತ್ತು ಎಲ್ಲ ಆಚರಣೆ ಮಾಡ್ತಿದ್ದೀವಿ. ಜೊತೆಗೆ ಅವರು ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ಆದರೂ ಕೂಡ ಅವರು ವಿಶೇಷವಾಗಿ ರೆಡ್ಡಿ ಜನಾಂಗದಲ್ಲಿ ಹುಟ್ಟುತ್ತಾರೆ. ಜೊತೆಗೆ ಅವರ ಸಾಧನೆ ಅಂತ ಈಗಾಗಲೇ ಹೇಳಿದ್ರು ತಿಮ್ಮಾರೆಡ್ಡಿ ಅಣ್ಣವರು. ಬಹುಶಃ ತಿಮ್ಮಾರೆಡ್ಡಿ ಅಣ್ಣವ್ರನ್ನ ನಾನು ವಿಶೇಷವಾಗಿ ಸಂದರ್ಭದಲ್ಲಿ ನಾನೇನು 12 ವರ್ಷ ಶಾಸಕನಾಗಿದ್ದೀನಿ, 12 ವರ್ಷ ಕೂಡ ಈ ಜಯಂತಿಗೆ ಭಾಗವಹಿಸಿ ಅವರು ಭಾಷಣ ಮಾಡ್ತಾರೆ. ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಗೆ ಭಾಗವಹಿಸ್ತಾರೆ, ವಾಮನ ಜಯಂತಿ, ವೇಮನ ಜಯಂತಿಗೆ ಭಾಗವಹಿಸಿ ಅವರ ಅನಿಸಿಕೆಗಳನ್ನು ಹೇಳ್ತಾರೆ. ಅವ್ರು ಇನ್ನೂ ಬಿಟ್ಟಿದ್ರೆ ಇನ್ನೂ ಭಾಳ ಹೋಗ್ಬಿಡೋದು ನೋಡ್ರಿ. ಅವರೆಲ್ಲ ಈಗ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಜೊತೆಗೆ ವೇಮನ ಬಗ್ಗೆ ಹೇಳ್ತಾ ಇದ್ರು, ಕನಕದಾಸರ ಬಗ್ಗೆ ಹೇಳ್ತಾ ಇದ್ರು, ಪುರಂದರದಾಸರ ಬಗ್ಗೆ ಹೇಳ್ತಾ ಇದ್ರು. ಇನ್ನೊಂದು ಸ್ವಲ್ಪ ಶ್ರೀನಿವಾಸ ಅಲ್ಲಿ ಹೋಗಿಲ್ಲ ಅಂದ್ರೆ ಇನ್ನು ಯಾರೆಲ್ಲ ಮಹಾತ್ಮರಿದ್ದಾರೆ ಅವರ ಆದರ್ಶಗಳನ್ನ, ಅವರ ತತ್ವ ಆದರ್ಶಗಳನ್ನ ಹೇಳಂತ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಅವೆಲ್ಲ ಪೂರಕ. ಏನು ನಾವು ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಿ, ಅವ್ರನ್ನ ಪೂಜಿಸ್ತಿದ್ವಿ. ಅದಕ್ಕೆ ಪೂರಕವಾದ ಮಹತ್ವನೆಲ್ಲ ಅವರು ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಅವರು ಬಹಳಷ್ಟು ಜ್ಞಾನಿಗಳಂತ ಭಾವಿಸ್ತೀನಿ. ಜೊತೆಗೆ ಒಂದು ಜನಾಂಗದಲ್ಲಿ ಹೇಳಿ ನನಗೆ ಯಾವತ್ತೂ ಕೂಡ ಭಾಸ ಆಗಿದೆ. ಒಟ್ಟಾರೆಯಾಗಿ ಇವತ್ತು ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯನ್ನು ಆಚರಣೆ ನಾವೇನು ಮಾಡ್ತಾ ಇದ್ದೀವಿ. ಎಲ್ಲ ಮಾತುಗಳನ್ನು ಅನುಮೋದಿಸ್ತಾ ಅವರು ಆ ಜನಾಂಗದಲ್ಲಿ ಅವರಿಗೆ ಈಗಾಗಲೇ ನಾವೆಲ್ಲ ಅವ್ರು ಹೇಳಿದ ಮಾತುಗಳೆಲ್ಲನೂ ಕೂಡ ಕೇಳಿದ್ವಿ. ಅವರು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರು ಶ್ರೀ ಮಲ್ಲಿಕಾರ್ಜುನವರ ಭಕ್ತೆ. ಅವ್ರ ಮುಖಾಂತರ ಅವ್ರು, ಯಾಕಂದ್ರೆ ಅವ್ರ ಮುಖಾಂತರನೇ ಪರಿಚಯಗಳು ಬರ್ತಾರೆ. ಜೊತೆಗೆ ಅವರ ದಾನದ ಗುಣ, ಅವರು ಕಂಡಂಥ ಕಷ್ಟ. ನಮ್ಮ ಹೆಣ್ಮಕ್ಳು ಇವತ್ತು ಈಗಿನ ಸಂದರ್ಭದಲ್ಲಿ ಬಹುಶಃ ಏನು ಸೊಸೆಯಾಗಿ ಹೋಗ್ತಾರೆ, ಹೋದಂಥ ಸಂದರ್ಭದಲ್ಲಿ ಬಹಳಷ್ಟು ಚೆನ್ನಾಗಿ ಅಣ್ಣ ತಮ್ಮಗಳು ಜೀವನ ಮಾಡ್ತಾ ಇರ್ತಾರೆ. ಅತ್ತೆ ಮಾವನ ಜೊತೆಗೆ ಇದ್ದೆ ಹೋಗಿ ಸ್ವಲ್ಪ ದಿವಸ ಕೆಲವು, ಎಲ್ಲರಲ್ಲ, ಕೆಲವು ಹೆಣ್ಮಕ್ಳು ಮನೇನ ಡಿವೈಡ್ ಮಾಡಿಬಿಡ್ತಾರೆ ಒಳ್ಳೆ ವ್ಯವಸ್ಥೆಯಿಂದ ಇದ್ದರು. ಅಂಥವರೆಲ್ಲ ಬಹುಶಃ ಎಲ್ಲ ಹೆಣ್ಮಕ್ಳು ವಿಶೇಷ.